ನಮಸ್ಕಾರ ವೀಕ್ಷಕರೇ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾ ನಾಗ್. ಸಂಡೂರು ಸಮೀಪದ ಧರ್ಮಪುರ ಗ್ರಾಮಸ್ಥರು ಹಾಗೂ ಭಜರಂಗದಳ ಸೇವಾ ಟ್ರಸ್ಟ್ ವತಿಯಿಂದ ಆಂಜನೇಯ ಸ್ವಾಮಿ ನೂತನ ದೇವಸ್ಥಾನ ಮಾಡಲಾಗಿದೆ. ಜೊತೆಗೆ ಸ್ಥಿರ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ರಕ್ತದಾನ ಶಿಬಿರ, ಅಂಧ ಮಕ್ಕಳಿಂದ ನೃತ್ಯ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು.
1-11-2025ರಂದು ಬಳ್ಳಾರಿ ಜಿಲ್ಲೆ ಸಂಡೂರು ಸಮೀಪದ ಧರ್ಮಪುರ ಗ್ರಾಮಸ್ಥರು ಹಾಗೂ ಭಜರಂಗದಳ ಸೇವಾ ಟ್ರಸ್ಟ್ ವತಿಯಿಂದ ಶ್ರೀ ಆಂಜನೇಯ ಸ್ವಾಮಿ ನೂತನ ದೇವಸ್ಥಾನ ಮತ್ತು ಸ್ಥಿರ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇವರ ದಿವ್ಯ ಸಾನ್ನಿಧ್ಯ ಶ್ರೀ ಶ್ರೀ ಪರಮ ಪೂಜ್ಯ ಶ್ರೀಮಾನ್ ನಿರಂಜನ್ ಪ್ರಣವ ಸ್ವರೂಪ ಪ್ರಭು ಮಹಾಸ್ವಾಮಿಗಳು ವಿರಕ್ತ ಮಠ ಸಂಡೂರು ಸಮ್ಮುಖದಲ್ಲಿ ಧ್ವಜಾರೋಹಣ, ಗಂಗಾ ಪೂಜೆ, ಗಣಪತಿ ಪೂಜೆ, ಕಳಸ ಪೂಜೆ, ನವಗ್ರಹ ಆರಾಧನೆ ಮತ್ತು ಪ್ರಸಾದ ಕಾರ್ಯಕ್ರಮ ನಡೆಯಿತು. ರಕ್ತದಾನ ಶಿಬಿರ, ಅಂಧ ಮಕ್ಕಳಿಂದ ನೃತ್ಯ ಕಾರ್ಯಕ್ರಮ, ಸರಿಗಮಪ ಸೀಸನ್ 21ರ ಖ್ಯಾತಿ ಭೂಮಿಕಾ ಗಡಾದ್ ರವರಿಂದ ಸಂಗೀತ ಕಾರ್ಯಕ್ರಮ, ಯೋಗ ನೃತ್ಯ ಮತ್ತು ಅಭಿನಯ ಕಲಾಕೇಂದ್ರ ಇವರಿಂದ ಕಲ್ಯಾಣದ ಶರಣ ಹೂಗಾರ ಮಾದಯ್ಯ ನಾಟಕ ಪ್ರದರ್ಶನ ನಡೆಯಿತು. ನಾಟಕ ಕಲಾವಿದರು ಆದರ್ಶ ಕುಬೇರ, ನಿವೃತ್ತ ಪೊಲೀಸ್ ಅಧಿಕಾರಿ ವಿಶ್ವನಾಥ ಸಾಹುಕಾರ್, ಜಗದೀಶಯ್ಯ ಸ್ವಾಮಿ, ಪೆರಸಾಬು, ಸಾಯಿಬಣ್ಣ, ಗುರುರಾಜ್, ವಿಕೇಶ್, ವರುಣ್ ಡಾಲಿ, ಬಾವಳ್ಳಿ ರೇಣುಕಾ ಇಳಕಲ್ಲ, ಉಮಾರಾಣಿ, ದಿವ್ಯಾ ಕೊಡ್ಲಿಗಿ, ವಿಶ್ವನಾಥ ಸಾಹುಕಾರ್ ತಿಳಿಸಿದರು.
ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಇವತ್ತೇನಿದೆ ಅಲ್ಲ, ರಕ್ತದಾನ ಶಿಬಿರ ಹಾಗೂ ಬುದ್ಧಿಮಾನ್ಯ ಮಕ್ಕಳು, ಯೋಗ ಮಕ್ಕಳ ಕಡೆಯಿಂದ ನಾಟಕ ಕಾರ್ಯಕ್ರಮ, ಬಳ್ಳಾರಿ ಕಲಾ ತಂಡದ ಕಡೆಯಿಂದ ಹೂಗಾರ ಮಾದಯ್ಯ, ಇಷ್ಟು ಕಾರ್ಯಕ್ರಮವನ್ನು ಇವತ್ತು ಆಯೋಜಿಸಿದ್ವಿ.
ಮಾದಯ್ಯ ಹೂಗಾರ ಮಾದಯ್ಯ ಎಂದು ಪ್ರಶಂಸೆ ಮಾಡುತ್ತಾರೆ. ಎಲ್ಲ ಬಿಟ್ಟು ಯಾವುದರ ಮಠ ಸೇರ್ಬೇಕು ಅನ್ಸಕತ್ತೈತಿ.
ಸಂಪಾದಕರು 9481941999.
ಅಲ್ಲಿ ಮಾದಯ್ಯನ ಮಗ ಚಿಕ್ಕ ಮಾದಯ್ಯನವರ ಪರಿಚಯವಾಗಿತ್ತು.
ನನಗಾಗಿ ಹಗಲಿರುಳು ಸತಿಯಾಗಿ ಸಹಕರಿಸುತ್ತೇನೆ.
ನಿನ್ನ ಈ ಮಾತುಗಳನ್ನು ಕೇಳಿ ನನಗೆ ನಾಚಿಕೆಯಾಗುತ್ತದೆ.
ಇದಾಗಿತ್ತು ಈ ಕ್ಷಣದ ರಂಗಭೂಮಿ ನ್ಯೂಸ್. ನಮಸ್ಕಾರ.